ಎಲ್ಲಿ ಹೋದೆ ಮುದ್ದು ರಂಗ, ರಚನೆ ಜಯಲಕ್ಷ್ಮಿ ಹರಡುಗೋಡು, ಗಾಯನ Shyamala Sampathila. ಎಲ್ಲಿ ಹೋದೆಯೋ ಮುದ್ದು ರಂಗನೇ ಓಡಿ ಬಾರೋ ಬೇಗ, ಕಂಗಳರಸುತ್ತಿದೆ ಮನವು ಬಯಸುತ್ತಿದೆ ಎಲ್ಲಿ ಇರುವೆ ಈಗ, ಎಲ್ಲಿ ಇರುವೆ ಈಗ. ಕೊಳಲಗಾನವದು ಕೇಳಿ ಬಾರದೆಯೇ ಮನದಿ ಗಾಢ ಮೌನ, ಅಂತರಂಗದೊಳು ಗೆಜ್ಜೆ ದನಿ ಇಲ್ಲ ಹೆಜ್ಜೆ ಇಲ್ಲ ಕಣ್ಣ. ಹಾಲಗಡಿಗೆ ಇದೆ ಮೊಸರ ಕುಡಿಕೆ ಇದೆ ನಿನ್ನ ಕಾಯುತ್ತಿಹುದು, ಬೆಣ್ಣೆ ಮುದ್ದೆಯದು ನಿನ್ನ ಕರೆದಿಹುದು ಬಂದು ಮೆಲ್ಲು ಎಂದು. ಯಮುನೆ ನದಿಯಲ್ಲಿ ಹೋಗಿ ಈಜದಿರು ಸರ್ಪವಿಹುದು ಭಾರಿ, ಆಳ ಮಡುವಿಹುದು ಬೇಡ ಹೋಗದಿರು ಬಿದ್ದು ಬಿಡುವೆ ಜಾರಿ. ಕೂಳ ರಕ್ಕಸರು ನಿನ್ನ ಹುಡುಕುವರು ಬೇಗ ಬಾರು ಮನೆಗೆ, ಗೋಪ ಬಾಲೆಯರು ಗರಿಯ ತಂದಿಹರು ಮುಡಿಸಲೆಂದು ನಿನಗೆ, ಮುಡಿಸಲೆಂದು ನಿನಗೆ. ಎಲ್ಲಿ ಹೋದೆಯೋ ಮುದ್ದು ರಂಗನೇ ಓಡಿ ಬಾರೋ ಬೇಗ, ಕಂಗಳರಸುತ್ತಿದೆ ಮನವು ಬಯಸುತ್ತಿದೆ ಎಲ್ಲಿ ಇರುವೆ ಈಗ, ಎಲ್ಲಿ ಇರುವೆ ಈಗ. ಗೋವ ಹಿಂಡಿನೊಳು ಕರುವು ಕೂಗಿಹುದು ನಿನ್ನ ಅರಸಿ ಅರಸಿ, ಮೇವು ತಿನ್ನದೆಯೇ ಗೋವು ಕರೆದಿಹುದು ಕಣ್ಣ ನೀರು ಸುರಿಸಿ. ವೇಳೆ ಸರಿಯುತ್ತಿದೆ ಹೊತ್ತು ಇಳಿಯುತ್ತಿದೆ ಭಯವು ಆಗದೇನು, ದಾರಿ ಕಾಣದಿರೆ ಹೇಗೆ ಬರುವೆಯೋ ಕತ್ತಲಲ್ಲಿ ನೀನು. ಅಡಗಿ ಕುಳಿತಿರುವ ಕೃಷ್ಣ ಬಲರಾಮ ಓಡಿ ಬಂದು ಮೆಲ್ಲ, ಅಪ್ಪಿ ಅಮ್ಮನನು ಕುಳಿತು ಮಡಿಲಿನಲ್ಲಿ ಹಿಡಿದರ ಒಳಗಲ್ಲ. ಕೇಳಿ ಅವಳಲ್ಲಿ ಬೆಣ್ಣೆ ಮುದ್ದೆಯನ್ನು ತಿಂದು ಖುಷಿಯ ಪಟ್ಟು, ಅಲ್ಲಿ ನಿಲ್ಲದೆ ಹೋದರಮ್ಮನಿಗೆ ಮುತ್ತನೊಂದು ಕೊಟ್ಟು, ಮುತ್ತನೊಂದು ಕೊಟ್ಟು. ಎಲ್ಲಿ ಹೋದೆಯೋ ಮುದ್ದು ರಂಗನೇ ಓಡಿ ಬಾರೋ ಬೇಗ, ಕಂಗಳರಸುತ್ತಿದೆ ಮನವು ಬಯಸುತ್ತಿದೆ ಎಲ್ಲಿ ಇರುವೆ ಈಗ, ಎಲ್ಲಿ ಇರುವೆ ಈಗ. ಎಲ್ಲಿ ಹೋದೆಯೋ ಮುದ್ದು ರಂಗನೇ ಓಡಿ ಬಾರೋ ಬೇಗ, ಕಂಗಳರಸುತ್ತಿದೆ ಮನವು ಬಯಸುತ್ತಿದೆ ಎಲ್ಲಿ ಇರುವೆ ಈಗ, ಎಲ್ಲಿ ಇರುವೆ ಈಗ, ಎಲ್ಲಿ ಇರುವೆ ಈಗ.